ರೈತ ಹಿತ ಬರುತ್ತ ಚುನಾಯಿತ ಪ್ರತಿನಿಧಿಗಳಿಗೆ ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರೈತರಿಗೆ ಸ್ಪಂದಿಸಿದ ನಾಯಕ ಹರಗ ಜ್ಞಾನೇಂದ್ರ ಅವರಿಗೆ, ರೈತರಿಗೆ ಸ್ಪಂದಿಸಿದ ನಾಯಕ ಹರತಾಳು ಹಾಲಪ್ಪನವರಿಗೆ, 90ರ ದಶಕದ ಹರೆಯದ ಸ್ವಾಮಿರಾವ್ರವರಿಗೆ, ರೈತ ಮುಖಂಡರಿಗೆ ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಇಲ್ಲಿವರೆಗೆ ಅಪ್ಪಳಿಸಿದ ಜಯಣ್ಣನಿಗೆ,
ಈ ಒಂದು ಹೋರಾಟ
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತರಿಗೆ ಬೆಲೆ ಕೊಡದ ರಾಜ್ಯ ಸರ್ಕಾರಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾ ಕಿ.
ಹಿರಿಯರಾಗಿರ್ತಕ್ಕಂಥ ಸ್ವಾಮಿ ರಾಯರು ಸಭೆಯನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳ್ಕೊಳ್ತೀನಿ.
ಈ ಭಾಗದಲ್ಲಿ ತಿಮ್ಮಪ್ಪನ ಸಾವಾಗಿತ್ತು, ದಿನ ಓಡಾಡ್ತಿದ್ದಾವೆ. ಈ ಭಾಗದಿಂದ ಇದು ಆನೆಗಳು ಓಡಾಡೋ ಜಾಗ ಅಲ್ಲ, ನೀವು ಇದಕ್ಕೆ ಶಾಶ್ವತ ಪರಿಹಾರ ಕೊಡಬೇಕು ಅಂತ ನಾವು ಸ್ಟ್ರೈಕ್ ಕೂತಿದ್ವಿ ಅಲ್ಲಿ. ಅವಾಗ ಮಾತು ಕೊಟ್ಟಿದ್ವಿ ಸರ್, ಅವರು 1-2 ಕ್ಯಾಂಪನ್ನ ಸ್ಯಾಂಕ್ಷನ್ ಮಾಡ್ತೇವೆ, ಅದ್ರ ಜೊತೆಗೆ ಮಂಜರಿಕೊಪ್ಪದ ಹತ್ರ ಸ್ವಲ್ಪ ಎಲಿಫೆಂಟ್ ಪ್ರೊಟೆಕ್ಟ್ ಟ್ರಂಚ್ ಏನಿದೆ ಅದು ಪೆಂಡಿಂಗ್ ಇದೆ, ಅದನ್ನ ಕಂಪ್ಲೀಟ್ ಮಾಡ್ತೇವೆ, ಇನ್ನು ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಆನೆ ಬರೋದಿಲ್ಲ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ರು. ಆ ಭರವಸೆ ಇವತ್ತು ಹುಸಿಯಾಗಿದೆ. ಪ್ರತಿದಿನ ಇಲ್ಲೇ ಸುತ್ತಮುತ್ತ ಆನೆಗಳಿದಾವೆ. 1 ಎಕರೆ, 2 ಎಕರೆ, 3 ಎಕರೆ ಚಿಕ್ಕ ಚಿಕ್ಕ ರೈತರು ಜಮೀನುಗಳು ಹಾಳಾಗಿದ್ದಾವೆ ಸರ್. ಇದಕ್ಕೆ ಸರಿಯಾದ ಪರಿಹಾರವನ್ನ ಕೊಡಬೇಕು. ಅದೇನು ಸಂಚಿ ಏನು ಓಪನ್ ಮಾಡಿದ್ರೋ ಇಲ್ಲ ಅದನ್ನು ತಿಳಿಸ್ಬೇಕು. ಅದಕ್ಕೋಸ್ಕರ ತಾವು ಇದನ್ನ ಒತ್ತಾಯಪೂರ್ವಕವಾಗಿ ನಮಗೆ ಅಧಿಕಾರಿಗಳಿಂದ ಮಾಡಿಸ್ಕೊಡ್ಬೇಕು ಸರ್. ಇಲ್ಲಾಂದ್ರೆ ನಾವು ಯಾವ ಕಾರಣಕ್ಕೂ ಇಲ್ಲಿಂದ ಹೇಳೋದಿಲ್ಲ. ನಮ್ಮ ನಾಯಕರಾಗಿರ್ತಕ್ಕಂಥ ಹರತಾಳ್ ಹಾಲಪ್ಪ ಸಾಹೇಬರು ಮಾತಾಡ್ತಾರೆ. ಇಲ್ಲಿನ ಪರಿಸ್ಥಿತಿನ ಅರ್ಥ ಮಾಡಿಕೊಂಡು ಮೊನ್ನೆ ಬುಕ್ಕಿವರೆ ಹತ್ರ ಒಂದು ಸಣ್ಣ ಮಗು, ಒಂದು 8-9 ವರ್ಷದ ಮಗು, ಸಂಜೆ ದನಗಳು ಬರ್ತವೆ ಅಂತ ಹೇಳಿ ಗೇಟ್ ತೆಗಿಯಕ್ಕೆ ಹೋಗಿದ್ದಾಳೆ. ಗೇಟ್ ತೆಗೆದ್ರೆ ಆನೆ ಬಂದಿದೆ, ಎಮ್ಮೆ ಅಲ್ಲ. ಆ ಥರ ಪರಿಸ್ಥಿತಿ ಚೀರ್ಕೊಂಡು ಓಡ್ ಬಂದಿದ್ದಾಳೆ. ಈ ಥರ ಪರಿಸ್ಥಿತಿನ ಈ ಭಾಗದ ಜನರು ಅನುಭವಿಸ್ತಾ ಇದ್ದಾರೆ. ಇದಕ್ಕೆ ಸೂಕ್ತ ಪರಿಹಾರವನ್ನು ಕೊಡಬೇಕು ಅಂತೇಳಿ ಅರಣ್ಯಾಧಿಕಾರಿಗಳಿಗೆ ಮಾತಾಡಬೇಕು ಅಂತ ವಿನಂತಿ ಮಾಡ್ತಾರೆ.